ಇದೆ ನಾಯ್ಡು ಅಂತ. ಅವರು ನಾಯ್ಡು ಹೋಗಿ ನಾಯಕ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ? SC ST ಸವಲತ್ತು ಪಡೆಯೋ ಅನುಕೂಲಕ್ಕಾಗಿ. ಅವರ ಜಾತಿ ಮೂಲತಃ ನಾಯ್ಡು. ನಾಯ್ಡು ಎರಡು ಹೇಗೆ ಬರ್ತಾರೆ? SC ST ಬರಲ್ಲ. ಆ ನಾಯ್ಡು ತೆಗೆದಾಕಿ ನಾಯಕ ಅಂತ ಮಾಡ್ಕೊಂತಾರೆ. ನಾಯಕ ಅಂತ ಮಾಡ್ಕೊಂಡು SC ST ಸೌಲಭ್ಯ ಏನು ಬರುತ್ತೆ ಅದನ್ನೆಲ್ಲ ಪಡೆದಿದ್ದಾರೆ ಅವರು. ಯಾವುದು ದುರುಪಯೋಗ ಮಾಡ್ಕೊಂಡಿಲ್ಲ. ಕೊಳವೆ ಬಾವಿ ಬರುತ್ತೆ, ಪಡೆದಿದ್ದಾರೆ. ಜಮೀನು ಪಡೆದಿದ್ದಾರೆ. ಅಧಿಕಾರ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪದವಿ ಪಡೆದಿದ್ದಾರೆ.
ಕೋಳಿ ಫಾರಂ,
ಎಲ್ಲ ಮಕ್ಕಳಿಗೆ ಅವ್ರಿಗೂ ST ಅಂತ ಬೇಯಿಸ್ಬಿಟ್ಟು ಇವತ್ತೇನು ಎಜುಕೇಶನ್ ನಿಮ್ಮ ಮಗ BC ತೆಗಿಬೇಕಂದ್ರೆ ಬೇರೆಯವರು ಲಕ್ಷಾಂತರ ರೂಪಾಯಿ ಕೊಡಬೇಕು.
education ಮಾಡಿಸಿದ್ದಾರೆ.
SC ಅಂತ ತಗೊಂಡಾಗ ಲಕ್ಷ ಕಟ್ಟೋಂಗಿಲ್ಲ, ಬರೀ ಸಂಭಾವನೆ ಒಂದು ಫೀಸ್ ಮಾತ್ರ ಕಟ್ಟಿದ್ರೆ ಆಯ್ತು, ಇನ್ನು ಸರ್ಕಾರ ಉಳಿದಿದ್ದು ಬರಿಸ್ತದೆ.
ಕೋಟಾದಲ್ಲಿ
ಅಂತ ಅನುಕೂಲ ಎಲ್ಲ ಪಡ್ಕೊಂಡಿದ್ದಾರೆ. ಈ ಅನುಕೂಲ ಯಾರು ಸೇರ್ಬೇಕಾಗಿದ್ರೆ ನಿಜವಾದ SC ಜನಾಂಗ ಸೇರ್ಬೇಕಾಗಿತ್ತು, ನಾಯ್ಡು ಜನಾಂಗಕ್ಕಲ್ಲ. ಇವ್ರು ನಾಯ್ಡು ಹಾಕೊಂಡು SC ಜನಾಂಗ ಸವಲತ್ತು ಪಡೆದಿದ್ದಾರೆ ಕೃಷ್ಣಪ್ಪ ಅಂತ.
ಎಲ್ಲ ದಾಖಲೆಗಳು ಇದೆ ಸರ್,
ಲ್ಯಾಂಗ್ವೇಜ್ ಇದೆ.
ಎಲ್ಲ ಅವರು ಓದಿದಂಥ ದಾಖಲೆ, ಅವರ TC. Sir, ಇವತ್ತು ನಿಮ್ಮ ಜಾತಿ ಅನ್ನೋದಕ್ಕೆ ಏನು ಅಂತಂದ್ರೆ ನಿಮ್ಮ ತಂದೆ ತಾಯಿ ನಿಮ್ಮ TC ಓದಿದ್ರು. ಅವ್ರು ನಿಮ್ಮ ತಂದೆ ತಾಯಿ ನಿನ್ನ ಹೆಸರೇನು, ನಿನ್ನ ಜಾತಿ ಏನು, ನೀನು ಹುಟ್ಟಿದ ದಿನಾಂಕ ಎಲ್ಲ ನಮೂದಿಸ್ತಾರೆ. ಅದೇ ಸರ್ ಒರಿಜಿನಲ್ ಅಲ್ವಾ? ಅದು ಬಿಟ್ಬಿಟ್ಟು ಮಧ್ಯಂತರದಲ್ಲಿ ನೀವು ಬೇರೆ ಮಾಡ್ಕೊಂಡ್ರೆ ಕಾನೂನು ಬಾಹಿರ ತಾನೆ.
ಎಲ್ಲ ಓದಿರೋದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ. 1950ರಲ್ಲಿ ನಾಯ್ಡು, 16ರಲ್ಲಿ ಫೇಕ್ ಕೆಲಸದ ಸರ್ಟಿಫಿಕೇಟ್ ಪಡೆದಂಥವರು ಕೃಷ್ಣಪ್ಪನವರು ನಾಯಕ.
ನಾಯ್ಡು ಅಂತ ಇದೆ.
ನಾಯಕ ತಗೋಬೇಕಾದ್ರೆ ಒಬ್ಬ ಅಪ್ಪನ ತೋರಿಸ್ತಾನೆ, ಅಪ್ಪಯ್ಯ ಅಂತ.
ಇನ್ನು
ನಾಯ್ಡು ಅಪ್ಪ ಇರ್ಬೇಕು, ನಾಯ್ಡು ಜಾತಿ ಇರ್ಬೇಕಾದ್ರೆ ಚಿನ್ನೂರು ಅದನ್ನ ಅಂತ ತೋರಿಸ್ತಾನೆ.
ಅಪ್ಪ
ಎರಡು ಅಪ್ಪನವ್ರು ಬರ್ತಾರೆ ಯಾರಾದ್ರು? ನಾಚಿಕೆ ಇಲ್ಲದ ಕುಟುಂಬ ಸರ್ ಇವತ್ತೆಲ್ಲನೂ, ನಾಚಿಕೆ ಇಲ್ಲದ ಕುಟುಂಬ. ಸವಲತ್ತು ಪಡಿಬೇಕು. ಎಲ್ಲ ಅಲ್ಲೆಲ್ಲೋ ಮಾಡ್ತಾರೆ, ಇಲ್ಲಿ ಶಿವಮೊಗ್ಗ, ದಾವಣಗೆರೆ, ಇವರು ಈ ಕಡೆ ಮಾಡ್ತಾರೆ ಅಂತ ಹೇಳಿದ್ರೆ ಕೋಲಾರ ಜಿಲ್ಲೆಯಲ್ಲಿ ಕೂಡ ಮಾಡ್ತಾರೆ ಸರ್. KGF ಎಲ್ಲ ಮುಳಬಾಗಿಲಲ್ಲಿ ಕೊತ್ತೂರು ಮನೆಯವರು ಅದೇ ಕೆಲಸ, ಇವ್ರದ್ದು ಅದೇ. ಇವ್ರಿಗೆಲ್ಲ ನಿರ್ಮಾಪನ ಆಗಿ ಪುಣ್ಯಾತ್ಮ ಗೊತ್ತಿಲ್ಲ ಅಂತ ನಾನು ಕೃಷ್ಣಪ್ಪನವ್ರ ಮೇಲೆ ಕ್ರಮ ಆಗುತ್ತೆ.
ಬಾಸ್.
ನೀವು ಹೇಳಿರ್ತಕ್ಕಂಥ ವಿಷಯ ನಿಜನೇ. ಇಲ್ಲೇ ಕೊತ್ತೂರು ಮಾರ್ಕೊಂಡಲ್ಲಿರೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆಗಿದ್ದರು.
ರದ್ದು ಮಾಡಿ ಇವನ ಮೇಲೆ ಅಟ್ರಾಸಿಟಿ ತಗೋರಿ, ಇವನ ಮೇಲೆ ಅಟ್ರಾಸಿಟಿ ನಾವು ಕೊಡ್ತೀವಿ. ಸಂಘಟನೆ ಕರ್ನಾಟಕ ದಲಿತ ಸಿಂಹಸೇನೆ ವತಿಯಿಂದ ಕೃಷ್ಣಪ್ಪನ ಮೇಲೆ ಅಟ್ರಾಸಿಟಿ ಕೇಸನ್ನ ನಾವು ಕೊಡ್ತೀವಿ. ಅವಾಗ ತಗೊಂಡು ಬಂಧನೆ ಮಾಡಿ ಇವತ್ತು ಜಿಲ್ಲಾ ಜಾಗೃತಿ ಸಮಿತಿ ಅಧ್ಯಕ್ಷರು ತಮ್ಮ ಮೆಮೊವನ್ನು ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ವಿಚಾರಣೆ ಆಗ್ತದೆ. ಕೃಷ್ಣಪ್ಪನ ಮೇಲೆ ಸೂಕ್ತ ಕ್ರಮ ಆಗಬೇಕು ಅಂತ ಇಲ್ಲಿನ ತಹಸೀಲ್ದಾರ್ ಅವರು ಒಂದು ವರದಿ ಕೊಡಬೇಕಾದ್ರೆ ಜಾಗೃತಿ ವಹಿಸಬೇಕು. ಪಾಪ ಇಲ್ಲಿ ನಮ್ಮ ಜನಾಂಗ SC ಜನಾಂಗ ಆಗ್ಬೋದು, ST ಜನಾಂಗ ಇನ್ನೊಂದು ವರ್ಗ ಆಗಿರ್ಬೋದು. ಇಲ್ಲಿ ಭಾಷೆ ಪ್ರಾಬ್ಲಮ್ ಇದೆ ಪಾಪ. ಈ ಕನ್ನಡ ಓದ್ಕೊಂಡು ಇವ್ರು ಬಂದ್ಬಿಡ್ತಾರೆ, ಇವ್ರು ತಮಿಳು ಮಾತಾಡ್ತಾರೆ, ಇವ್ರಿಗೆ ಅರ್ಥ ಆಗಲ್ಲ, ಏನೋ ಒಂದು ಹೇಳ್ತಾರೆ, ಏನೋ ಒಂದು ಬರ್ಕೊಂಡ್ಬಿಡ್ತಾರೆ. ಆದ್ರಿಂದ ಕುಲಾಪುರಿ ಯಾಕಂದ್ರೆ ಏನೋ ಒಂದು ಬರ್ಕೊಳ್ಳೋ ಸಾಕ್ಷಿ ಏನಪ್ಪ ಅಂದ್ರೆ ಪೊಲೀಸ್ನವರು ST certificate SC ಅಂತ ಕೊಟ್ಟವರಲ್ಲ ಇವರು, ಇದು ಫೇಕ್. ಇರೋ ಲೆಕ್ಕ ಇಲ್ಲಿರೋ DSP ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಬೇಕು. ಆದ್ರಿಂದ ನಾನು ತಮ್ಮೆಲ್ಲರ ಮುಖಾಂತರ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದ್ರೆ, ಪೊಲೀಸ್ ಇಲಾಖೆ ಅವರು ಜಾಗೃತಿ ವಹಿಸಿ, ತಹಸೀಲ್ದಾರ್ ಅವರು ಜಾಗೃತಿ ವಹಿಸಿ, ಈ ನಕಲಿ ಸರ್ಟಿಫಿಕೇಟ್ ಪಡೆದವರ ಫಸ್ಟ್ ಜೈಲಿಗೆ ಹಾಕಿ ಅಂತೇಳಿ ಏನಿವತ್ತು ನಾನು KGF ತಾಲೂಕಲ್ಲಿ ಬಂದು ಈ ಪತ್ರಿಕಾಗೋಷ್ಠಿ ನಡೆಸಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ನೀವೆಲ್ಲರೂ ಬಂದಿದ್ದೀರಿ, ಸಹಕಾರ ಇರಲಿ. ಮುಂದಿನ ಇನ್ನೂ ದೊಡ್ಡ ದೊಡ್ಡ ಕೇಸ್ ಬಂದಾಗ ನಮಗೆಲ್ಲ ಬೆಂಬಲವಾಗಿ ನಿಂತ್ಕೊಳ್ರಿ, ನಮ್ಮ ಪರವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ
ಕೊಡ್ಬೇಕಾದ್ರೆ ನಾನು ನಾಯಕ ಅಂತಾನೆ ಕೊಡ್ಬೇಕು ತಾನೆ. ಅಲ್ಲಿ ನಾಯಕ ಅಂತ ಅರ್ಜಿ ಕೊಡಲ್ಲ SC ST ಸೆಲ್ಗೆ. ಆ ಮನುಷ್ಯ ಪರಿಶಿಷ್ಟ ಜಾತಿ SC ಅಂತ ಕೊಡ್ತಾನೆ. ಇವರು ಯಾರೋ ನಾಯ್ಡು ಮೇಲೆ ಅಟ್ರಾಸಿಟಿ ಮಾಡಬೇಕಾದ್ರೆ ಆ ಅರ್ಜಿ ಕೊಡ್ಬೇಕಾದ್ರೆ ಪರಿಶಿಷ್ಟ ಪಂಗಡ ST schedule tribes ಅಂತ ಕೊಡ್ಬೇಕಿತ್ತು. ಅಲ್ಲೇನ್ ಮಾಡ್ತಾನೆ, ನಾನು SC ಅಂತ ಕೊಡ್ತಾನೆ, ಪರಿಶಿಷ್ಟ ಜಾತಿ ಅಂತ ಕೊಡ್ತಾನೆ, ಶೆಡ್ಯೂಲ್ ಕ್ಯಾಸ್ಟ್ ಅಂತ ಕೊಡ್ತಾನೆ ಅರ್ಜಿ ಕೊಡುವಾಗ. ಅವರು ಕೂಡ ಪೊಲೀಸ್ನವರು CRC ಸೆಲ್ನವರು ಇದನ್ನ ಆದಿ ಕರ್ನಾಟಕ ಅಂತ ಬರೆದು FIR ಹಾಕ್ತಾರೆ ಇದನ್ನ ಜಾತಿ. ನೋಡಿ, ಅಧಿಕಾರಿಗಳು ಎಷ್ಟು ಕಡಿಮೆ ಮುಚ್ಕೊಂಡು ಕೆಲಸ ಮಾಡ್ತಾರೆ. ಅರ್ಜಿ ತಗೊಳಬೇಕಾಗ್ಲಿ, ಅವನ ಮೇಲೆ FIR ಮಾಡ್ಬೇಕಾಗ್ಲಿ, ಅಧಿಕಾರಿಗಳು ಕೂಡ ಇದರಲ್ಲಿ ಬಹಳಷ್ಟು ತಪ್ಪು.
SC ST Kolar.
Kolar.
ಏನು ಲೋಕಸಭಾ ಮೀಸಲು ಕ್ಷೇತ್ರ ಮುಳಬಾಗಿಲು ಕ್ಷೇತ್ರದಿಂದ ಶಾಸಕರಾಗ್ತಾರೆ. ಶಾಸಕರಾಗಿ ಇಲ್ಲಿವರೆಗೂ ಕೂಡ ಯಾವುದೇ